ಅಲ್ಲ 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 ಬರತ್ ಇಲ್ಲೇ ಕೂತಾನಲ್ಲ.
ಇಲ್ಲೇ ಕೂತಾನ ಅಲ್ಲಿ.
ಯಾಕೆ ಲೇ ಬರೀ ಯಾಕೆ ಹಂಗ್ಯಾಕೆ ಏನ್ ಸತ್ರ ಗೊತ್ತಿಲ್ಲ.
ಏನೋ ಹಡ ರೊಕ್ಕಿಲ್ಲ ಇದೇನಿಲ್ಲ, ಸುಮ್ ಬ್ಯಾಸ್ ಆಗೈತಿ, ಸುಮ್ ಕೂತೇವಪ್ಪ. ನೀವೇನ್ ಚೇನಿ ಚೇನಿ ಮನುಷ್ಯರು ನೋಡ್, ನಾಲ್ಕು ಮಂದಿ ಹೆಂಗದಿರಿ.
ಯಾ ಈಗ ನಾವ್ ಚಲಿ ಐತ್, ನೀ ಸಾವ್ಕಾರ ಹೋಮರ, ನೀ ನೀ ಹಿಂಗಂದ್ರೆ ಹಂಗ?
ನಾವೆಲ್ಲಿ ಸಾಕೋರು, ನಾವ್ ಹಡ ದುಡ್ಯಾಗ ಹೋಗ್ತೇವಿ, ಮುನ್ನೂರ್ ರೂಪಾಯಿ ಪಗಾರ ಬೀಳಂಗಿಲ್ಲ ಏನಿಲ್ಲ. ನಾವ್ ಹಡ ಸುಮ್ ಖಾಲಿ ಕುಂದ್ರದು, ಚಟಕ ಟಾಕತಿ ಮುಗೀತು.
ಸಾಲಿ ಕಲ್ತೆ ಅವನು ಉದ್ಧಾರ ಆಗಿಲ್ಲ, ವಿದ್ಯೆ ಅಂತ್ರು ನೈವೇದ್ಯ ಆಗೈತ್ ನಮಗಂತ್ರು.
ಹ್ಮ್ ಮುಗೀತು, ಏನ್ ಮಾಡುದು?
ಹಂಗ ಆಗೈತಿ ಈಗ. ವಿದ್ಯೆ ನೈವೇದ್ಯ ಏನ್ ಮಾಡ್ಬೇಕು ಅಂತ ನಾ ಕೆಲಸ ಏನ್ ಮಾಡ್ಬೇಕಂತ ನಾ ಮತ್ತೆ ಯಾರ ಮುಂದೆ ಹೇಳ್ಬೇಡ್ರಿ.
ಹ್ಮ್
ಸುಮ್ಮನೆ ಏನಂತೀನಿ ದೋಸ್ತ, ನಮ್ ಕಲ್ತಿದ್ದ ವಿದ್ಯೆಗಂತೂ ಯಾರು ಒಂದ್ ಏನೋ ಒಂದ್ ರೂಪಾಯಿ ಕೆಲಸ ಕೊಡಲ್ಲ.
ಹ್ಮ್ ಕೊಡುದು ಇಲ್ಲ.
ಈಗ ಹೊರಗ್ ಹೋಗ್ಯ ಬರೇ ಐದ್ನೂರು ಮುನ್ನೂರು ರೂಪಾಯಿ ಕೊಡ್ತಾರ.
ಹ್ಮ್ ಹಾ
ಬರೇ ನಾಲ್ಕು ಮಂದಿ ಬರೀ ಕುಡಿಯಾಕ ಸಾಲದಿಲ್ಲ, ತೂತ್ಕೊಂಡ್ ಚಟ ಮಾಡ್ತೇವ, ಏನ್ ಸಾಲಬೇಕು ಅವು, ಹೌದಿಲ್ಲ?
ಹಾ ಹೌದು.
ಸುಮ್ಮ ಕಳ್ತನ ಮಾಡ್ಬಿಡ್ತೀನಿ ನೋಡ.
ಹಾ
ಕಳ್ತನ ಬೇಡ, ಅವ್ರು ದುಡಿದು ಇಟ್ಟಿರ್ತಾರ, ಕಳ್ತನ ಬೇಡ, ಪಾಪದ ಕೆಲ್ಸ ಮಾಡೋದ್ ಬೇಡ. ಏನೈತಿ ಜೀವನ ಜೀವನದಾಗ ಏನೈತಿ? ಏನ್ ಹಡ.
ಜೀವನದಾಗ ಏನಿಲ್ಲ ದೋಸ್ತ, ಬರೇ ಅದ ನೀ ಸುಮ್ ಕುಂದ್ರ ನಿನಗೆ ಗೊತ್ತಾಗಲ್ಲ. ಅದಕ್ಕೆ ಹಿಂದ್ ಉಳಿದಿರ್ಲ ಇವ್ರೆಲ್ಲ, ಹಿಂದ್ ಎದಕ್ ಉಳ್ದಾರತ್ ಮಾಡ್ರಿ.
ಹ್ಮ್ ಹ್ಮ್
ಇಂತ ಮಾಡಿ ಧೈರ್ಯ ಮಾಡಿ ಈಗ ಮಾಡ್ರಿ.
ಹ್ಮ್
ನಾ ಹಂಗ ಸುಮ್ ನಾವಂತೂ ಸಣ್ಣವ್ರದೇ ಒಬ್ಬನ ಯಾರ ಕಡೆ ಅಂದ್ರ ಇವ್ರು ಹೇಳ್ತಾರ ನೋಡು,
ಹ್ಮ್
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 ಎಲ್ಲಾ ಐಡಿಯಾ ಹೇಳೋರ್ ಕಡೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಯಾರು ದೊಡ್ಡ ನನ್ನ ಕಡೆ ಹೋಗೊಂಡ್ ಕೇಶಿ ಎಲ್ಲಾ
ಹ್ಮ್
ಡಾನ್ ಕಡೆ
ಕೇಳ್ಕೊಂಡ್ ಕೇಶಿ ಒಂದ್ ಮನಿ ತುಳು ಮಾಡಿ ಕೇಶಿ ಒಂದ್ ಲೈಫ್ ಸೆಟ್ ಮಾಡ್ಕೊಂಡ್ ಅಂತೀವಿ.
ಹ್ಮ್
ಹೆಂಗಂತೀರಿ ಅದಕ್ಕೆ?
ಹೌದ್ ನೋಡಿ, ತಲಿ ಮಸ್ತ್ ಐತ್ ನೋಡ್ರಿ ಐಡಿಯಾ.
ಎಷ್ಟ್ ಮಾಡೋಣ ನಾ ತೋರಿಸ್ತೀನಿ ಬಾರೋ ರೇ.
ಯಾರದಾರ ಅಂತವ್ರು ನಡೆ ಹಂಗಂದ್ರ.
ಅಲ್ಲ ಹೇಳ್ತೀನಿ ಬಾರ, ಇಂತೆಲ್ಲ ಇಂತ ಬಾಳ ಇವ್ರ ನೋಡ್ಕೊ ಅಭಿಷೇಕ ಕೂತಾರಲ್ಲ.
ದೂರ ನೋಡಿ.
ಹಾ
ಏ ಬಾಯ್, ಏನು ಚುಟ್ಟು ಚುಟ್ಟು, ಏನ್ ಬಾಯ್ ಚುಟ್ಟು ಚುಟ್ಟು ಅನ್ನೋದು ಏನು ಕೊಡೋದು?
ಏನ್ ಚುಚ್ಚುಟನೈತಿ ಬಾಯ್ ಆತ ನಾ ಏನ ತಪ್ಪು.
ಬಾಯ್ ಬಾಯ್.
ಈಗ ಒಂದ್ ರಾಜ ಮೋಜ್ ಐತಿ, ಇರ ಶರಿ ಮಾಡ್ಕೋಣ.
ನಮ್ಮಿಬ್ಬರಿಗೆ ನೀವು ಮೂರ್ ಮಂದಿ, ನಮಗಿಬ್ರು ನೀವು ಮೂರ್ ಮಂದಿ.
ಏನ ಏನ್ ಇದ್ರು ಶನಿ ಜಾಗ ಸುಮ್ ನಡಿ, ಬೇಕಾ ಬೇಡ ಹೋಗ್ಬಿಡು ವಾಪಸ್.
ಹಾ ಬರಾಬರಿ ಐತ್ಲಿ. ಬೇಕು ಬೇಕು.
ಸುಮ್ಮ ಅಟ್ಟೆ ನಾಯಿಗೆ ಎದ್ದಿರ್ಬೇಕು, ಬಾಳ ನಡೆಯಲಿಲ್ಲಲ್ಲ ಆಟ.
ಹಾ
ಕೈ ಕೈ ಹಿಡಿ ಹೇಳ್ತೀನಿ ನಾನು ನಿಮ್ಗೆ. ಮಿಕ್ಸರ್ ಮಾಡಿ ಮಿಕ್ಸರ್ ಮಾಡಿ ಹಿಂಗೆ ಹೊಡಿತೀನಿ.
ನಂಗೇನಾಯ್ತು
ಹಿಂಗ್ ಮಾಡಲೇ ಚಟ ಮಾಡಿ ಇಲ್ಲ ಒಂದ್ ದಿವ್ಸ.
ಈ ಫಸ್ಟ್ ಟೈಮ್
ಫಸ್ಟ್ ಟೈಮ್ ಎಲ್ಲ ಬೇರೆ ಚಟ ಮಾಡ್ತಾರೆ ಎಲ್ಲ.
ಹಾ
ತೋರ್ಪ ಸ್ವಲ್ಪ ಸ್ವಲ್ಪ ತೋರಲೇ. ಏಯ್ ಈಗ ಮಗ ಎಂತ ದೊಡ್ಡ ದೊಡ್ಡ ಶಾಣೆಗೈತೆ ಮಾತಾಡೋರು ನೋಡಿ, ಚಟ ಹೆಂಗ್ ಮಾಡ್ತಾನೆ, ತುಡು ಮಾಡಬೇಡ ಅದು ಮಾಡಬೇಡತ್ತ.
ಉಳಿಸ್ರಿ ಪೋಯ್. ಆಗ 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 ಎಟ್ ಉಳ್ಸಿದ್ರು ಮಾರ.
ಏನು ಅದೇ ಅದ ಬರ್ರಿ ಬರ್ರಿ, ಇದು ಚಟ ಬಿಡ್ರಿ, ಏನ್ ಮಾತಾಡ ಬರ್ರಿ ದೊಡ್ಡ ಏನು. ನಮಸ್ಕಾರ ಅಣ್ಣಾರ,
ಆ ನೀರ್ಯಾ ಬಾ ಅಲ್ಲೇ ಕುಂದ್ರ ಬಾ ಈ ಕಡೆ.
ಏನ್ ಹೇಳ್ಸಿರಿ?
ಏನೇನೋ ಒಂದ್ ಸಾವಿರ ಕೋಟಿ ರೂಪಾಯಿದ ಕಳ್ಳತನ ಮಾಡ್ದತ್ತ, ಅದನ್ನ ಮೊಬೈಲ್ದಾಗ ಪ್ಲಾನ್ ಮಾಡತ್ತೀನಿ.
ಹಾ ನಾನು ಇದೇ ಹತ್ರಕ್ಕೆ ಐತ್ರಿ, ಇದು ಕಟ್ಟಿ ಹೆಂಗ್ ಕುಂದ್ರಿ
ಎಬ್ಬಿಸ್ ಕುಂದ್ಸಗ ಮಗನ ಕುಂದ್ರ.
ಹತ್ರಲೇ ಹಿಂದ್ ಕುರ ಆಗ್ಯಾವ. ಏಯ್ ಕುರ ಯಾಕೆ ಹತ್ರಿ?
ಕಾಲ ಇಡ್ಲಿ.
ಏ ಹಾ ಬಿಡ, ಬರ್ರಿ ಬರ್ರಿ ನೀವು ಕುಂದ್ರಲ್ಲೇ
ಅಲ್ಲಲ್ಲೇ ನಿನಗೆ ಎತ್ತಾಕ ನಾಲ್ಕೈದು ಮಂದಿ ಬೇಕಲ್ಲ, ಏನ್ ಕಳ್ಳತನ ಹೆಂಗ್ ಮಾಡ್ತೀನಿ?
ಮಾಡ್ತೇಳ್ರಿ ನಾವು.
ಆ
ಇಷ್ಟು ಮಂದಿ ಹೊಡೆದ್ರೆ ಮಾಡಲ್ಲ ಎಲ್ರು.
ಸಣ್ಣ ಪುಟ್ಟ ಮಾಡ್ತಿದ್ ಮಗನ, ಈಗೇನ್ ದೊಡ್ಡ ಕೆಲಸ ಸ್ಕೀಮ್ ಹಾಕಿ ಮಗನ, ಅದಕ್ಕ ಬಂದಂಗ ಅದೀನಿ ಇಲ್ಲಿ.
ತಿಳ್ಕೊತೀರಿ ನೀವು ನಿಮ್ಮ ನಮ್ ಗುರುಗಳ ಹಾಕ್ತೀನಿ
ನಮ್ಗ್ ಗೊತ್ತಾಗತ್ರಿ, ನಿಮ್ ಮಕ್ಕಳ ಲಕ್ಷಣ ಗೊತ್ತಾಗ್ಬಿಡೋದು ನಮ್ಗೆ ಎದಕ್ ಬಂದಿರ ಅಂತ ಹೇಳಿ. ಎಷ್ಟ್ ವರ್ಷ ಬಿಟ್ಟು ಇವತ್ತ ಹಾದಿ ಅಂದ್ರ ಮತ್ತ ಅದಕ್ಕೆ ಇರ್ತದ ಮಗನ.
ನೋಡ್ರಿ. ಅಲ್ರಿ, ಒಂದ್ ಯಾವ್ದ್ರ ಈಗ ಒಟ್ಟು ಒಟ್ಟು ಕೆಲಸ ಯಾರು ಇಲ್ರಿ ಈಗ.
ಹ್ಮ್
ನಮಗಂತ್ರು ವಿದ್ಯೆ ಗೊತ್ತೈತಲ್ರಿ ನಿಮ್ಗಂತ್ರ ಹೆಂಗ ಅದೇ ಹ್ಮ್ ವಿದ್ಯೆ ಅಂತ ಹತ್ತದ ಗಣಪತಿ, ಅದಕ್ಕೆ ಹುಡ್ರೆಲ್ಲ ಕೂಡಿ ಒಂದ್ ದೊಡ್ಡ ಮನಿ ಕಳತ ಮಾಡ್ಬೇಕಂತ ಮಾಡಿ ಸ್ವಲ್ಪ ಏನ್ರ ಅದ್ರ ಬಗ್ಗೆ.
ಆ ಗೊತ್ತದ ನಿಮ್ ಮನೆ ಬರ ನಮ್ಗೆ ಗೊತ್ತಾಗೈತಿ, ಹೇಳ್ರಿ. ಹ್ಮ್ ನೋಡ್ ವಿಚಾರ ಮಾಡ್ರಿ. ಒಮ್ಮೆ ಈ ಫೀಲ್ಡ್ ಇಳದ್ರ ಅಂದ್ರ ಬಾ ಹೈರಾಣ ಐತಿ.
ಹಾ ರೀ. ಇಲ್ರಿ, ಎಲ್ಲಾ ಗಟ್ಟಿ ಏನ್ ಇತ್ತೇವ್ರಿ ಈಗ.
ಗಟ್ಟಿ ಐತಿರ.
ಏ ಮನೆ ಚಪ್ಪಲ್ ಹೊಡ್ಯಾತ್ತಾರ್ರಿ, ಕೆಲ್ಸಕ್ಕೆ ಹೋಗೋ ಕೆಲ್ಸಕ್ಕೆ ಹೋಗತ್ತ, ಹೌದಿಲ್ಲ?
ಮನ್ಯಾಗ ಈಗ ಚಪ್ಪಲೆ ಹೊಡ್ಸ್ಕೊ ಚಲೋ. ನಾಳೆ ಕಳ್ತನ ಮಾಡಿ ಸಿಕ್ಕ ಮ್ಯಾಗ ಊರು ಮಂದಿ ನಡಬರ್ಕ ನೆತ್ತಿ ಕೇಸಿ ಮ್ಯಾರ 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 ಹೊಡಿತಾರಲ್ಲ ಮಗನ, ಅದು ಬೇರೆ ಇರ್ತದ. ವಿಚಾರ ಮಾಡ್ರಿ, ಒಂದಲ್ಲ ನೂರ್ ಸಲ ವಿಚಾರ ಮಾಡ್ರಿ.
ಸಿಗಲ್ಲ ಅಲ್ರಿ, ಏ ಸಿಗಲ್ಲ ಅಲ್ರಿ ನಾವು. ಇಲ್ಲ ಇಲ್ಲ, ಇದು ಶನಿ ಅದೇ ರೀ, ಬರೀ ಹೇಳ್ಬಿಡ್ರಿ ನೀವು.
ರೆಡಿ ಹಾಕಿರ?
ಏ ಎಲ್ಲಾ ರೆಡಿ ಅದೇ ರೀ ಈಗ. ಎಲ್ಲ ಚಪ್ಪಲ್ ಹೊಡ್ಸ್ಕೊಂಡ ಹ್ಯಾಂಗ ನೋಡ್ರಿ, ಒಟ್ರು ಮಾರಿ ಚಪ್ಪಲ್ ಆಗ್ಯಾವ್ರಿ.
ಹ್ಮ್ ಎಲ್ಲಾ ಮಿಕ್ಕಿ ನಿತ್ತ ಬಂದಂಗ ಕಾಣ್ತೀರಿ.
ಮತ್ತ ಅದಕ್ಕೆ ಬಂದೇರಿ, ಇದಕ್ಕೆ ಬಂದೇರಿ ಇಲ್ಲಿ.
ಮೊದಲ ಸಣ್ಣ ಪುಟ್ಟ ಕಳ್ತನ ಮಾಡ್ರಿ. ಮನಿ ಮಾಡ್ತೀನಿ ಅಂದಲ್ಲ, ನನ್ನ ನಜರ್ನ್ಯಾಗ ಒಂದ್ ಮನಿ ಐತಿ, ನಾ ಲೇಟ್ ಆಕತ್ತ ಅರ್ಧ ದೋಚ್ಕೊಂಡ್ ಬರ್ರಿ.
ಹಾ ರೀ. ಹಾ ರೀ. ಎಷ್ಟ್ ಮಂದಿ ಅನಿಸ್ಲಿ ಬಡ ಬಡ.
ಒಂದ್ ಎರಡ್ ಮೂರ್ ನಾಲ್ಕು ಐದು ಆರು.
ಆರ ಸೊ ಬರ್ತಾ ಯಾವ ಬಂದಿ? ಯಾವ ಬಂದಿ? ಗಪ್ಪು ಬಂದ್ ಕೂತಲ್ಲ ನಾವ.
ಹುಲಿ.
ಗಪ್ಪ ಗೊತ್ತಾ ನೋಡು.
ಯಾರ ಹೊರಗಿನಾರ ಹಿಂಗೆ ಕರ್ಕೊಂಡ್ರಲ್ಲೇ ಮತ್ ಹೊಡ್ಸಿರ ಯಾರ?
ಇವ ನೋಡ್ಲಿ ಅವ.
ಏ
ಅವ ಬರ ಏನ್ರ ಅವ ಬುದ್ಧಿ ಐತಂತ ಮಾಡಿ ಏನು ಓಣ ಇದು.
ಇಲ್ತು, ನಮ್ ನಮ್ ಗುಂಪು ಲೀಡರ್ ಅವ.
ಸುಮ್ ಬಿಡ್ರಿ, ಯಾಕೆ ಗುಂಪು ಮೊದಲು ಅದಕ್ಕೆ ಚಪ್ಪಲ್ ಹೊಡ್ಸೋಣ ನಾಲ್ಕು ಮಂದಿ ಕಡೆ.
ಮೊದ್ಲೇ ಮೊದಲ್ ಮೊದಲ
ಅವ್ನು ಏನ್ ಹೇಳ್ತೀನಿ ಹೆಂಗ ಅಷ್ಟ್ ಆರ್ ಆರ್ ಮಂದಿ ಇದೆ ನೋಡ್ರಿ.
ಅಲ್ಲಲ್ಲೇ ಮೊದಲ ಐದೇ ಮಂದಿ ಬಂದ್ರಿ, ಯಾರ್ಲ ಹೊಸಬ?
ಏಯ್ ಎದಕ್ಕ ಕರ್ಕೊಬೇಡ ಹೇಳ.
ಮಾರಿ ತೋರ್ಸು, ಮಾರಿ ತೋರ್ಸು.
ಮೊದಲ ಕಳ್ತನ ಒಂದನೇ ಸ್ಟೆಪ್.
ಹ್ಮ್
ನೀವು ಮೊದಲ ಎಂಟ್ ಜನ ಕೂಡಿರ್ತೀರಿ, ಅಷ್ಟ ಮಂದಿ ಗೊತ್ತಿರ್ಬೇಕು ಕೆಲಸ ಮಾಡೋದು.
ಹ್ಮ್ ಇಲ್ಲ ರೀ, ನಮ್ಮ ಹುಡುಗ ನೋಡ್ರಿ.
ಪಕ್ಕ ಭರವಸೆ ಅದ, ಎಲ್ಲಿ ಲೀಕ್ ಆಗಲ್ಲ ಮ್ಯಾಟ್ರ್.
ಹಾ, ಅದ್ರ ಬಗ್ಗೆ ಏ ಇಲ್ಲ ಹೇಳ್ರಿ.
ಆಯ್ತು, ಈಗ ಒಟ್ಟ ಐದಾರು ಮಂದಿ ಇದಾರಲ್ಲ, ಒಂದ್ ಐದಾರು ರೂಪಾಯಿ ಕೊಟ್ರೆ ಐದ್ನಾರು ನೂರು ಕೋಟಿ ರೂಪಾಯಿ ಸಾಕಲ್ಲ?
ಹಾ ರೀ. ಸಾಕ್ರಿ.
ಹಾ, ನೂರ್ ನೂರು ಕೋಟಿ ಹಂಗ ಹಂಚ್ಕೊಂಡ್ಬಿಡ್ರಿ.
ಹಾ, ಹಂಚ್ಕೊಂಡ್ಬಿಡ್ತಾರೆ.
ನಾನು ಈಗ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದು ಪ್ಲಾನ್ ಮಾಡಾತೀನಿ, ಅದೇ ಕಳ್ತನದ ಪ್ಲಾನ್ ಮಾಡಾತೀನಿ, ಎಲ್ಲ ಅದ್ರದ್ದೇ ಅದು.
ಹ್ಮ್ ಎಲ್ಲ ಅದ್ರದ್ದೇನ್ರಿ ಇದು? ಹ್ಮ್
ಈಗ ನಿಮ್ಗೊಂದ್ ಯಾವ್ದೋ ಒಂದ್ ಹಾಕಿ ಕೊಡ್ತೀನಿ ಅಂತ ಮಾಡೋಮಂತ.
ಹ್ಮ್ ನೀವೆಲ್ಲೇ ಹೊಂಟೇರ್ ಸುದ್ದಿ ಕೇಳಿ.
ಈಗ ಅವೆಲ್ಲ ಬೇಡ, ನಿಮ್ಗೆಲ್ಲ ಹೇಳಿದ್ರ ಭಾಳ ಸಮಸ್ಯೆ ಆಕ್ಕವು.
ಹ್ಮ್ ಹಾ ಆತ.
ನಿಮ್ಗೊಂದ್ ಒಟ್ಟ ಐದರಿಂದ ಆರ್ನೂರು ಕೋಟಿ ರೂಪಾಯಿ ಮಾಡ್ಕೊಡ್ತೀನಿ.
ಎಲ್ರು ಹೋಗಲ್ರಿ, ನಮಗೊಂದು ಇದು ಮಾಡಿ ಕೊಟ್ಟು ಹೋಗ್ಬೇಡ್ರಿ.
ಆಯ್ತಾ?
ಬರ್ರಿ ಬರ್ರಿ ಸರ್.
ತಮ್ಮ ಏನ್ಲಿ ಅದು?
ಹಾ ಚೆನ್ನ ಏನ್ ಮಕ್ಕೊಂಡೆ ಏನು ನೋಡಿ, ಏನಿದು ಕವರ್ ಇದು?
ಹ್ಮ್ ಫೋನ.
ಏಯ್, ಕಳ್ತನ ಮಾಡಕ್ ಎದಕ್ ಬಂದಿರ್ಲೇ ನೀವು?
ಸ್ವಲ್ಪ
ಬರೇ ಮಾತಾಕೋಲ್ಲ ನೀವು.
ಹೇಳ ಹೇಳ್ರಿ ನೀವು.
ನೋಡ್ರಿ ಇಲ್ಲಿ, ಇದು ನ್ಯಾಷನಲ್ ಹೈವೇ,
ಯಾವ್ದು ಯಾವ ಯಾವ ಇದು?
National highway.
ಮೊನ್ನೆ ಒಂದ್
ಗೊತ್ತೈತಿಲ್ಲ ನ್ಯಾಷನಲ್ ಹೈವೇ ಅಂತ ಗೊತ್ತದ ಇಲ್ಲ? ರೋಡ ದೊಡ್ಡ ದೊಡ್ಡ ನಾಕ್ ನಾಕ್ ಮಾಡಿರ್ತಾರಲ್ಲ, ನಾಕ್ ಗಾಡಿ ಹೋಗುವಂತಾವು. ಅದ ಹೆಂಗ್ ಕಳ್ತನ ಮಾಡ್ತಿರಲ್ಲೇ?
ಮೊನ್ನೆ ಒಂದ್ ಐದ್ನೂರ್ ರೂಪಾಯಿ ಕಳ್ದ ನೋಡ್ರಿ ಅಲ್ಲಿ. ಅದು ನೋಡ್ರಿ, ಒಂದ್ ಐದ್ನೂರ್ ರೂಪಾಯಿ ಕಳ್ದ.
ಎಲ್ಲಿ ಇದ್ರಾಗ ಬಾ, ಹುಡಕ್ ಹುಡಕ್ ಬಾ, ಇಲ್ಲಿ ಬಗ್ ಬಾ, ಇಲ್ಲಿ ಐತಿ ಈಗ ತಗೋ ಬಾ ಇದ್ರಾಗ.
ಹ್ಮ್, ನಾನು ಹೇಳ್ದಾಗ ಗೊತ್ತ ನಿಮ್ ನಿಮ್ದ ಕಾಣ್ತೇನೆ ನೋಡ್ರಿ, ನನಗಿಲ್ ಕಾಣ್ಬೇಕು.
ಇಲ್ಲ ಐತಿ ಇದ್ರಾಗ ತಗೋ ಅಂತ ಹೇಳ್ತಿಲ್ಲ, ಕಟ್ಟ ಹೇಳಾತ ಮತ್ತೆ ತಗೋ ಅಂತ ಹೇಳಿ ತಗೋ ಐದು ರೂಪಾಯಿ ಸಿಕ್ತಾ? ನೀನ್ ಬರೀ ಎಂತ ಮಾತ್ರಾಗ ಬಾಳ ಶಾಣೆ ಇದ್ರಿ ನೀವೆಲ್ಲ ಕಳ್ತನ ಮಾಡ್ತಿರಲ್ಲ, ಹೇಗ್ ಮಾತಾಡಕತ್ರ?
ಆಯ್ತಾಳ್ರಿ, ಮಾಡ್ತೇವ್ರಿ.
ಬರ್ ನೋಡ, ಕಳ್ತನ ಅಂದ್ರ ಜೋಕ್ ಅಲ್ತಮ್ಮ, ಬಾಳ್ ಸೀರಿಯಸ್ ಟಾಸ್ಕ್ ಇದು.
ಮಾಡ್ತೇವ್ರಿ,
ನಾಲ್ಕು ಮಂದಿ ಮರೆ ಮಾಚಿ ಕಳ್ತನ ಮಾಡ್ಬೇಕು ನೀವು, ಬಾಳ ಕಷ್ಟದ ಕೆಲಸ ಇರ್ತೈತಿ. Focus focus.
ಮಾಡ್ರಲ್ಲ ಎಲ್ಲಾರು.
Okay focus.
focus
National Highway ಹೆಂಗ ಬರ್ತೀರಿ ಹೊಸರು?
highway highway. ಹ್ಮ್, ಹಿಂಗ್ರಿ.
ಹ್ಮ್, ಇಲ್ಲಿ ಬಂದ್ರೆ
ಹಾ ರೀ, ಹಾ ರೀ.
ಅಲ್ಲಿ ಗಾಡಿ ಇತ್ತನ್ರಿ.
ಸೈಡಿಗೆ ಬರ್ಲಿ, ಗಾಡಿ ಹೋಗ್ತಾವ ಹಂಗ, ನೀ ಸೈಡಿಗೆ ಬಾ.
ಏ ಅಲ್ಲೇ.
ಹಾ ಬಂದ್ರೆ ನಿಮ್ಮ ರೈಟಿಗೆ ಒಂದ್ ರೋಡ್ ಹೋಗ್ತದ.
ಹಾ ರೀ, ಬಲಕ್ರಿ. ಸ್ವಲ್ಪ ಅನ್ಪಡದ, ಸ್ವಲ್ಪ ಕನ್ನಡದ ಹೇಳ್ರಿ ಇವ್ರಿಗೆ.
ಹಾ, ಇದಕ್ಕೆ ಏನಂತಾರ? ಹಾ, ಬಲಕ್ ಒಂದ್ ರೋಡ್ ಹೋಗ್ತದಪ್ಪ.
ಒಬ್ರೇ ಇಲ್ರಿ ಎಜುಕೇಟೆಡ್.
ನೀರಿನ ಟ್ಯಾಂಕ್.
ಹಾ,
ಪ್ಲಾನ್ ನೀವು ಮಾಡ್ಕೊಂಡ್ ಬಂದ್ರಲ್ಲ ಮೊದಲ, ಮಾಡ್ಕೊಂಡ್ ಬಂದ್ ಮತ್ತೆ ಕಳ್ತನ ಮಾಡ್ಬಿಡ್ರಲ್ಲ ಹೋಗಿ ಕೇಸ್ ನೀವ.
ಏ ಇಲ್ರಿ. ಏಯ್, ಇಲ್ಲ ಇಲ್ಲ ಇಲ್ಲ, ಮೈ ರೊಲೆ ಒಂದ್ ಸ್ವಲ್ಪ
ಹೇಳ್ರಿ ಹೇಳ್ರಿ ಹೇಳ್ರಿ.
ಏ ಸುಮ್ನಿರಲಿ.
ಎಲ್ಲ ಹಾಳು ಮಾಡ್ತಾನ.
ಎಲ್ಲಿಗಿದ್ದನ? ಬಲಕ್ಕ. ಹ್ಮ್,
ಬಲಕ್ ಬಲಕ್.
ಬಲಕ್ ಬಲಕ್ರಿ.
ಬಲಕ್ ಹೊಳ್ರಿ, ಹೊಳ್ಳಾಡ ಮುಂದೆ ನೀರಿನ ಟಾಕಿ ಬರ್ತದ,
ಹಾ ರೀ. ಹ್ಮ್, ಎಷ್ಟು ಬರ್ತಾವ್ರಿ?
ಒಂದೇ ಬರ್ತೈತೆ.
ಒಂದೇ ಬರ್ತೈತಿ.
ಟ್ಯಾಂಕದ ನೀರ್ ಅದಾವ್ರಿ.
ಹೋ ಜಿಗಿರ್ಲಿ ಅದ್ರಾಗ, ಜಿಗರ್ಗೆ ಚೆಕ್ ಮಾಡ್ಕೊಂಬರ ಅದಾವ ಇಲ್ಲ ಅಂತ ಹೇಳಿ.
ಯಾರು
ಏ ನೀವು ಕಳ್ತನ ಎದಕ್ ಬಂದ್ರಲ್ಲ ಇಲ್ಲಿ?
ಏ ನಾ ಹೇಳ್ತೀನಿ ಬಿಡ್ರಿ ನಿಮ್ಮ ಸುಮ್ಮನೆ.
ಈ ಸೈಡಕ್ ಬಂದ್ರ ಮತ್ತ?
ಇಲ್ಲ ಆಡ್ರಿ, ಲೈಫ್ ಸೆಟ್ ಮಾಡ್ಕೋಬೇಕ್ರಿ.
ಹಿಂಗಾದ್ರ ಹಿಂಗಾದ್ರ ನೀವು ಸೆಟ್ಲ್ ಆಗೋಲ್ಲ, ನಿಮ್ದು ಲೈಫ್ ಆಗೋದಿಲ್ಲ, ಏನೂ ಆಗೋದಿಲ್ಲ.
ನೋಡ್ರಿ, ಮಾಡ ಬುದ್ಧಿ ಅದ ಆಡ್ರಿ.
ಏನ್ ಮಾಡ ಬುದ್ಧಿ ಅಲ್ಲೇ, ಬರೀ ಎಂತ ಬರ್ತಾವಲ್ಲ ಪ್ಲಾನ್ಗಳು ಹೇಳಕ್ ಹೋಗಕ.
ಸರ್, ನೀವು ದೊಡ್ಡವರಾಗಿ
ನೀರಿನ ಟ್ಯಾಕ,
ಏನ್ ಮಾಡತ್ತಾರ ಇಲ್ಲಿ? ಇಲ್ಲಿ ನೋಡ್ರಲ್ಲ. ಏ ಹಾ ರೀ,
ನೀರಿನ ಟ್ಯಾಕ ಟ್ಯಾಕಿ ಮುಂದೆ ಹಂಗ ಸ್ವಲ್ಪ ಮುಂದಕ್ಕಂತ ಹೋದ್ರ ಎರಡನೇ ಬಲಕ್ ಹೋಗ್ಬೇಕು.
ಹಾ ರೀ. ಎಷ್ಟ್ರಿ?
ಎರಡನೇ ಬಲ.
ಎಣ್ಣೆ ಬಲ ರೀ.
ಹ್ಮ್, ಎರಡನೇ ಬಲಕ್ ಹೋಗ್ಬೇಕ.
ಹಾ ರೀ, ಹಾ ರೀ,
ಎರಡನೇ ಬಲದಿಂದ ಒಂದ್ ಮನಿ ಬಿಟ್ಟ
ಹ್ಮ್, ಹಾ ರೀ,
ಕುಲ್ಲಾ ಜಾಗ ಐತಿ.
ಹಾ ರೀ.
ಎಷ್ಟು ಒಂದ್ ಮೂರ್ ನಾಲ್ಕ್ ಪ್ಲಾಟ್ ಕುಲ್ಲಾ ಜಾಗ ಐತಿ.
ಎಷ್ಟ್ ಪ್ಲಾಟ್ ರೀ?
ಒಂದ್ ನಾಲ್ಕ್ ಪ್ಲಾಟ್ ಕುಲ್ಲಾ ಜಾಗ ಐತಿ.
ಎಲ್ಲ ಮಾರ್ಯಾವೇನ್ರಿ ಅವು?
ನಿನ್ಗೆ ಯಾಕೆ ಬೇಕಲೆ?
ಎದಕ್ ಬೇಕ್ಲಿ ಕೇಳ ಸುಮ್ಮ.
ಕೇಳದೆ.
ಇಲ್ಲ ಹೇಳಿದಾರೆ ಅಂದ್ರೆ ಮನಿ ಇದ್ದವ್ರಿಗೆ ಕುತ್ಕೊಳಕ್ ಬರ್ತೈತಿ.
ನೀ ನೀ ಕಳ್ತನ ಮಾಡಾಕ್ ಬಂದಿರೋ ಏನ್ ಪ್ಲಾಟ್ ಖರೀದಿ ಮಾಡಾಕ್ ಬಂದಿರೋ?
ಇಲ್ಲ ಇಲ್ಲ, ಕಳ್ತನ ಮಾಡ ಒಂದ್ ಯಾರು ಹೇಳಿದಾರ General knowledge.
ಮತ್ ನಿಮ್ಗೆಲ್ಲ ಎದಕ್ ಬೇಕಲ್ಲ ಹೊಸ ಬರ್ರಿ. ನಾ ಎಷ್ಟ್ ಹೇಳ್ತೀನಿ ಅಟ್ಟ ಕೇಳ್ರಿ. ನಾ ಹೋಕಿನ್ಲೆ.
ಏ ಬರ್ರಿ ಬರ್ರಿ ತಪ್ಪ.
ಹ್ಮ್, ನಾಲ್ಕ್ ಪ್ಲಾಟ ಬಿಟ್ಟು ಜಾಗ ಒಂದ್ ದೊಡ್ಡ ಅರಮನೆ ಐತ್ಲೆ.
ಹಾ ರೀ,
ಅರಮನೆ ಅರಮನೆ ಅಲ್ಲ, ಅರಮನೆ ಅಂತ ಮನಿ ಐತಿ.
ಹಾ ರೀ, ಹಾ ರೀ.
ಹಾ, ಇಲ್ಲಿ ಅವ್ರದ್ದು ಸ್ಟೇರ್ಕೇಸ್ ಹೊರಗೈತಲೆ.
ಹೊರಗ್ರಿ.
ಹಾ, ಮನಿ ಒಳಗ ಕೆಳಗ ಎಲ್ಲಾರು ಇರ್ತಾರ, ಮ್ಯಾಗ ಯಾರು ಇರಂಗಿಲ್ಲ, ಮ್ಯಾಗ ಯಾರು ಇರಂಗಿಲ್ಲ.
ಹಾ ರೀ, ಹಾ ರೀ. ಮ್ಯಾಗ ರೀ. ಹಾ ಹಾ,
ಸ್ಟೇರ್ಕೇಸ್ ಹತ್ತಿ ಸಣ್ಣಗ ಮ್ಯಾಗ ಅವ್ರ ಕಡೆ ಒಂದ್ ತಿಜೋರಿ ಐತಿ.
ತಿಜ್ರಿ.
ಹ್ಮ್, ಇದೆಲ್ಲ ಮೊದಲು ಸ್ಕ್ಯಾನ್ ಮಾಡೀನಿ.
ಹ್ಮ್
ಇದು ಮಾಡ್ಬೇಕಂತ ಮಾಡಿದ್ದೆ, ಸುಮ್ ಸಣ್ಣ ಪುಟ್ಟ ಬಿಟ್ಟೆ ನಾನೇ.
ಹಾ, ಬರೋಬರ್.
ನಮ್ಗೆ ಎಲ್ಲ ಐದ್ನೂರ್ ಕೋಟಿ ಎಲ್ಲ ಕೋಟಿ ಚಿಲ್ಲರಿ, ನಮ್ಗೆ ಏನಿದ್ರು ಎರಡ್ ಸಾವಿರ ಕೋಟಿ ಗಟ್ಲೆ ವ್ಯವಹಾರ ನಮ್ಗೆ.
ದೊಡ್ಡ ದೊಡ್ಡ ವ್ಯವಹಾರ ಮಾಡ್ತೇವೆ.
ಹೌದು.
ಓಕೆ,
ಹಾ, ಇಲ್ಲಿ ಮ್ಯಾಗ ಒಂದ್ ಟ್ರಿಜರಿ ಐತ್ಲಿ, ಆ ಟ್ರಿಜರಿ ಒಂದ್ ಲಾಕರ್ ಐತಿ.
ಹಾ ರೀ. ಹ್ಮ್
ಆ ಲಾಕರ್ ಹೆಂಗ್ ಬಿಡಿಸ್ಬೇಕಂತೇಳಿ ನಮ್ ಶಿಷ್ಯ ಗೊತ್ತದ.
ಹಾ ರೀ.
ಈಗ ನಿಮ್ ಕೆಲ್ಸಕ್ ನಾ ಬರಂಗಿಲ್ಲ ಲೀಡರ್ ಆಗಿ, ನನ್ ಶಿಷ್ಯ ಬರ್ತಾನ, ಅವಂಗೆಲ್ಲ ಗೊತ್ತದ, ಅವಂಗೆಲ್ಲ ಹೇಳ್ತೀನಿ ಹೆಂಗ್ ಮಾಡ್ಬೇಕಂತೇಳಿ.
ಮತ್ತೆ ಯಾರು ಬರ್ತಾರ್ರಿ? ಹ್ಮ್ ನೋಡ್ರಿ ಮತ್ತ
ನಾ ನಂಗೆ ಡೇಂಜರ್ ಅದ ನಾವ್.
ಹಾ ಅಂತಾರ ಕಳ್ಸ್ರಿ.
ಹ್ಮ್
ಮತ್ತ ಅವ್ನಿಗೆ ಎಟ್ ಕೊಡ್ಬೇಕ್ರಿ?
ಪರ್ಸೆಂಟೇಜ್ ಗೊತ್ತೈತ್ ನೀರೇ, ಮೊದ್ಲ ವ್ಯವಹಾರ ಮಾಡಿದವ್ರದ ನಾವು.
ಹಾ
ನಮಗೆ ಎಟ್ ಬರ್ಬೇಕು ಅಟ್ ಬರ್ಬೇಕು.
ಬಾ ಹೆಚ್ಚಿಗೆ ಆಗೈತ್ರಿ ಅದು. ಅದು ಅದು ಮುಗ್ಸು ಮುಗಿಸ್ತೇವೆ ಅವ್ರ.
ಹ್ಮ್ ಓಕೆ, ಅವ್ನ್ ಕಳಿಸ್ತೀನಿ ರಾತ್ರಿ, ಅವನ್ ಜೊತೆ ಹೋರಿ, ಅವ ನಿಮ್ಗೆ ಲೀಡ್ ಮಾಡ್ತಾನ.
ಹಾ ರೀ. ಹಾ ರೀ.
ಲೀಡ್ ಮಾಡ್ಕೇಸಿ ನಿಮ್ಗೆಲ್ಲ ಹೇಳ್ತಾನ ಹೆಂಗ್ ಮಾಡ್ಬೇಕಂತೇಳಿ.
ಹ್ಮ್
ಇದ ನೋಡಪ್ಪ ಪ್ಲಾನ್ ಪೂರಾ.
ಆ ಮನ್ಯಾಗ ನಾಯಿ ಐತೇನ್ರಿ?
ತೊಗೊಂಡೋಗ್ಬಿಡ್ಲಿ ನೀನೇ ಒಂದ್ ಇರ್ಲಿ ಬಿಡ್ಲಿ,
ಇಲ್ರಿ, ಒಂದ್ಸಲ ಕಡ್ಸೊಂದಿದ್ದೆ ಮನಗಂಡ ನಾಯಿ ಐತಿ.
ತುಡು ಮಾಡಿ ಅಂದಂಗ ಆತ್ ಮೊದಲು ನೀನು.
ಯಾ ಅಂತದಲ್ರಿ, ಸೇಬುಕಾಯಿ ತುಳು ಮಾಡಕ್.
ಹ ಸೇವಕ ಮಾಡಕ್ ಹೋಗಿ ಆ ಮನ್ಯಾಗ ಯಾ ನಾಯಿನೂ ಇಲ್ಲ ಏನೂ ಇಲ್ಲ, ಆರಾಮ್ ಹೋರಿ, ಆರಾಮ್ ಹೋಗಿ ಇದು ಮಾಡ್ರಿ, ತುಳು ಮಾಡ್ಕೊಂಬರ್ರಿ.
ಅದಕ್ಕೆ ಅದಕ್ಕೆ ಚಪ್ಪಲ್ ಹೊಡ್ಸಾರ. ಹಾ ರೀ. ಹಾ ರೀ. ಹ್ಮ್ ಹ್ಮ್
ಒಬ್ಬ ಡೀಲರ್ ಪರಿಚಯ ನನಗೆ, ಆ ತುಳು ಮಾಡಿದ ಐಟಮ್ಸ್ನು ನಿಮ್ಗೆ ಅಲ್ಲಿ ಸೆಲ್ ಮಾಡಿಸ್ಕೊಡ್ತೀನಿ, ಎಲ್ಲ ಲಿಂಕ್ ಅದಾವ.
ಹಾ ರೀ. ಹ್ಮ್
ನಿಮ್ದು ಕೆಲಸ ಏನು ಒಟ್ಟು ಹೋಗೋದು, ತುಳು ಮಾಡೋದು,
ಮ್ಯಾಗಿನ ಮನೆ ಯಾರು ಇರಲ್ರಿ ಇಲ್ಲಿ?
ಯಾರು ಇರಂಗಿಲ್ಲ ಅಂತ ಹೇಳಿ ಆತಿಲ್ಲ.
ಹ್ಮ್ ಕಾಟ್ ಹೋದ್ಮ್ಯಾಗ ಮತ್ ಸಿಕ್ಕು ಚಪ್ಪಲ್ ಹೊಡ್ಸ್ಕೊಂಡ್ ಬರೋದು ಆಗ್ಬಾರ್ದ್ರಿ.
ಹಂಗೇನ್ರಿ ಅವ್ ಕಾಮನಪ್ಪ ಕಳ್ತನದಾಗ ಒಂದೇ ಸಲ ಹೊರ್ಸ್ಕೋರ್ ಏನಾಗಲ್ಲ, ರೂಢಿ ಹಾಕದ.
ಅಲ್ಲ ಕಾಮನ್ ಬಿಡ್ರಿ. ಏ ಹೊಸ್ಕೊಂಡೆ ರೂಢ ಅದಾರಿ, ಹೌದಿಲ್ಲ? ರೂಢ ಅದಾರಿ ಎಲ್ಲಾರು, ಅವ್ರೇ ಅದಾರ್ರಿ.
ರೂಢ ರೂಢಿ ರೂಢಿ ಇದ್ರ ನಮಗೆ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ಓಕೆ ಡನ್,
ಹಾ ರೀ. ಸ್ವಲ್ಪ ಮಾತಾಡ್ತೆ ಸ್ವಲ್ಪ ಸರಿ ಆ ಕಡೆ ಬರ್ಲಿ.
ಮಾತಾಡ್ಕೊಂಬರ್ರಿ.
ಅವ್ರಂತೂ ಹೇಳ್ಯಾರ ಕಟ್ಟ ನನ್ನ ಹೆಸರು ಮಾಡ್ಬೇಡ್ರಿ ನೀವು. ಆರ್ನೂರು ಕೋಟಿ ರೂಪಾಯಿ ಬರ್ತೈತಿ. ಕಟ್ಟ ಅವ್ರೊಬ್ರು ಲೀಡರ್ ಕಳಿಸ್ತಾರತ್ತ, ಅವನಿಗೆ ಕಮಿಷನ್ ಕೊಡ್ಬೇಕು.
ಹ್ಮ್ ಅದ್ರ ತೆಗಿಬೇಕು.
ಈಗ ಇವ್ರಿಗೆ ಒಟ್ಟು ಇವ್ರಿಗೆ ನೂರ್ ನೂರ್ ಕೋಟಿ ರೂಪಾಯಿ ಮ್ಯಾಗಿನ ಹಾರ್ತಾವ. ಎಷ್ಟು ಆರ್ ಮಂದಿ ಇದೆ ನಾವು, ಐದನ್ ಕೋಟಿನೇ ಹಂಚ್ಕೋಬೇಕು.
ಐದ್ನೂರ್ ಐದ್ನೂರು ಕೋಟಿ
ಈ ಕಡೆ ನನಗ್ ಬಂದಿಲ್ಲ ನಿಂಗೆ ಅಳ್ದಾಡ್ ನೋಡ, ಅಟ್ರಾಗ ಐದ್ನೂರ್ ಕೋಟಿದಾಗ ಹಂಚ್ಕೋದು ಹಂಗ.
ಮುಗೀತು.
ಓಕೆ ನೋಡು ನಡ್ರಿ.
ಓಕೆ ಓಕೆ.
ಇಷ್ಟು ಹೇಳಿದಂತ ಹೇಳ್ಯಾರ.
ಹ್ಮ್
ನಾವಂತ್ರ ಹಂಗೆ ಹೋಗ ಬರ್ಲ, ಹಂಗೆ ಊರಾಗ ಪಕ್ಕ ಸಿಕ್ಕೊಂಡ್ರಂತ್ರು ನಮ್ಗ್ ಗೊತ್ತಿತ್ಲ, ನಮ್ಮನ್ನಂತೂ ಉಳಿಸುದಿಲ್ಲ.
ಹೌದಲ್ಲ. ಹಣ್ಣಗಾಯಿ ನೀರ್ಗಾಯಿ. ಹಾ
ಹಾ ಸೊ ಇದು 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 ಅಂದಾಜಾಗೈತ್ಲ, ಹಂಗೆ ಹೋಗ ಬರ್ಲ. ಸ್ವಲ್ಪ ಮಾರಿ ಈಗ ಎಲ್ಲಾರು ಮಾಸ್ಕ್ ಮಾಸ್ಕ್ ಒಂದ್ ಡಮ್ಮಿ ಡಮ್ಮಿ ಗನ್ ತೋರಿ, ಒಂದ್ ಎರಡು ಚಲೋ ಗನ್ ತೋರಿ, ಎರಡ್ ಡಮ್ಮಿ ಗನ್ ತೋರಿ.
ಮಾಸ್ಕ್ ಗಿಸ್ಕ ಗನ್ನ ಹ್ಮ್ ಇರ್ಬೇಕು ಅವು. ಹಾ
ಎಲ್ಲಾ ಮಾಸ್ಕ್ ಅದ ಇಲ್ಲ ನಿಮ್ಮ?
ಹ್ಮ್.
ಮಾಸ್ಕ್ ಎಲ್ಲ ಹಾಕೋಬೇಕು. ಹಿಂಗೆ ನಮ್ ನೋಡ್ರ ಅನ್ಸ್ಬೇಕು ರಾತ್ರಿ.
ಹ್ಮ್ ಮತ್ತ ಸಿಕ್ ಬಿದ್ದು ಅಂದ್ರೆ ಮತ್ತ
ಸಿಕ್ಕಿ ಬಿದ್ರಂತ್ರು ನೀವು ಹೇಳ್ಬಿಡ್ರಿ, ಮನ್ಯಾಗ ಬರ್ಲತ್ತ ಹೇಳಿ ಬಂದ್ಬಿಡ್ರಿ ನೀವು.
ಮನ್ಯಾಗ ಬರ ಬಾ ಬೇಡದು.
ಹಣ್ಣಗಾಯಿ ನೀರ್ಗಾಯಿ.
ಹಾ ಹಂಗಾಕತ್ ನೋಡ. ಈಗ ಬಡ ಬಡ ಒಟ್ ನಮ್ ನೋಡ ಅಂಜ್ಬೇಕಂದ್ರ ಏನ್ ಮಾಡ್ಬೇಕಂದ್ರ ಹ್ಮ್ ಬರೋಬ್ಬರಿ ಹೇಳಿ ನೋಡಿ ಬರ್ತಾ ಏನ್ ತುಂಬಾ ಸುತ್ಕೊಂಡ್ ಕೇಶಿ ಹೋರ ಯಾರಿಗಿ ಅಂಜಿಕ್ ಬರ್ಬೇಕು,
ಬೇನ್ ತಪ್ಪಲಲ್ಲಿ ಬೇನ್ ತಪ್ಪಲ ಸುತ್ಕೊಂಡು ಹೋಗ್ಬಿಡು. ಕಾಣಂಗೂ ಇಲ್ಲ, ಕಾಣಂಗೂ ಇಲ್ಲ, ಅಂಜಿಕೆ
ಕುಣ್ಣ ಹತ್ತದಿಲ್ಲ,
ಅಂಜಿಕ್ ಬರ್ತೈತಿ ಅಂದ್ರ
ಬರ್ತೈತಿ.
ಕುಣ್ಣ ಹತ್ತದಿಲ್ಲ, ಯಾರಿಗೂ ಸಿಗುದು ಇಲ್ಲ.
ಎಲ್ಲ ಕೂನ್ ಹತ್ತಿರ ಅಂಜಿಕ್ ಬರ್ತೈತಿ. ಬೇರೆ ತಪ್ಪ ಅಂದ್ರ ಹಾ ಅಂಜಿಕ್ ಬರ್ಬೇಕು.
ಮಾಸ್ಕ
ಹಂಗ ಮಾಡೋಣ.
ಬರ್ರಿ.
ಬೇಂಗ್ ಬೇಂಗಿಡ ಬೇಂಗಿಡ
ಏನ್ ಅಲ್ಲೈತ್ ಬಾ, ಅಲ್ಲೇ ನಾ ಬೇನ್ ತಗೊಂಡ್
ಅಲ್ಲಿ ಐತಿ, ಅಲ್ಲಿ ಕಾಣತೈತಿ ಬಾ.
ನಡಿ ನಡಿ.
ಏನ್ ಸ್ವಲ್ಪ ಆ ಕಡೆ ಈ ಕಡೆ ನೋಡು.
ಇಲ್ಲೇ ಐತ್ ನೋಡ್ಲೆ ಬೇವಿನ ಗಿಡ.
ಯಾ ಬ್ಯಾ ಉದ್ದದಿ ಹತ್ಲಿ ನೀ.
ನಾನ್
ನೀ ತಳ್ಕೊಂಡ್ರ ನೀ ಹತ್ಲಿ ಮ್ಯಾಗ.
ನಾತ್ಲೆ ಏ ಅದೇ ನೋಡು
ಹಾ ಹತ್ತು. ಏ ಹತ್ತಪ್ಪ ಹತ್ತ. ಏ ಹತ್ತು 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 ಹತ್ತು.
ಸಾಯ್ ಹೊಡ್ದಿ ಓ ಮಾರ್ರೆ.
ನೋಡ್ ಬರ್ತಾ.
ಹ್ಮ್ ಇರ್ತು ಹತ್ತು. ನೀ ನೀ ಸತ್ರ ನಾ ಇರ್ತೀನಿ.
ಹತ್ತ ಹತ್ತ
ಹತ್ತು
ಅಣ್ಣ
ಹತ್ತ ಸತ್ ಸತ್ ಏನ್ ಮಾಡ್ದೆ ನೀವ?
ನೀ ಹತ್ತು ಮಾತಿಗೆ ನಡಿ.
ಅಣ್ಣ ಮದ್ವೆ ಆಗಿಲ್ಲ ಅಣ್ಣ ಇನ್ನ.
ಮೊದ್ಲ ಟೈಮ್ ಆಗೈತಿ ಮತ್ತ ಡೀಲ್.
ಏ ಮದ್ವಿ ಚಿಂತಿಲ್ಲ. ಏ
ಹತ್ತು.
ಅತ್ತಗ
ಕುರಿ ಕುರಾಗಿ ಹುಟ್ಟುಗತೆ ಮಾಡ್ಬೇಡ್ರಿ.
ಹಾ ಹತ್ತು.
ಹತ್ತ.
ಏನ್ ಮಾಡ್ಬೇಕು ಮುರಿದೇನ?
ಹಾ, ಮುರಿ ಮುರಿ, ಬಡ ಬಡ ಅಲ್ಲಿ.
ಹಿಡ್ಕೋಲೇ ಬಿಡಿಸಿ.
ಆ ಹುಡ್ಕೋತ್ ನಾಳಿ ನಂದರ ಆಗೈತಿ.
ಇಲ್ಲ ನಮ್ಮ
ಲಗ್ನ ಆಗ್ರ ಏನ್ ಮಾಡ್ತಿ ಬಿಡು ನೀ.
ಕೆಲಸ ಮಾಡ್ರಿ, ಏನ್ ಕೆಲಸನ ಮಾಡುದಿಲ್ಲ. ಮುಂದ್ ನಡಿ, ಏನೇ ನಿಂದ್ರಲ್ಲ.
ಇಲ್ಲಿ ಬಾಯ್ ಇಲ್ಲಿ. ಹಾ
ಬರೇ ನೀ ನಿತ್ತ ಹಾರಾಡ್ಪ ಬರ್ತಾ ಹಾಡ್ಸು.
ಹಾ
ಬರೇ ಬರೇ ಮಗ ದೊಡ್ಡ ನೋಡಿ.
ಹರ್ಕೋ ಹುಟ್ಟು.
ಎಲ್ಲಿ ಇದ್ದಿದ್ದಾರಿ ಒಲೆ?
ಎಲ್ಲಿ ಇದ್ದಿದ್ದಾರಿ ಸುತ್ತು ಎಲ್ಲಿ ಇದ್ದಿರ್ಬೇಕು?
ಅಲ್ಲೆಲ್ಲಾರ ಆಡ್ಬೇಡ ಹತ್ಬೇಕು.
ಆಡ್ ಬಂದಿಟ್ಟು ದೊಡ್ಡ ಕಲಾಸ ಹಾಕನು. ಏ ಗಟ್ಟಿ ನಿಂತ್ರಪ್ಪ ಇವ್ರು.
ಸಕಾಶ ನೀ ಇಲ್ಲಿ ಗೋಡನ್ ತಾಲಿ.
ಏ ಮುಂದಿನ ತಗೋ, ಮುಂದಿನ ಐವತ್ ಸಾವಿರ ಐತಿ ಸೂಕ್ಷ್ಮಿ.
ಹಾ ನಡಿ
ಮುಂದಡಿ ಮುಂದಡಿ.
ಸಕಾಶ.
ಕಮ್ಮಿ ಹರ್ಕೊಳಕತ್ತೀನಿ, ಉದ್ರಸಾಕತ್ತೆ ಹುಟ್ಟು.
ಹ್ಞೂ ಅಟ್ಟೆ ಹೊತ್ಕೊಂಡು ಅಟ್ಟೆ ನಿಂದ್ರು ನೀ, ಎಲ್ಲ ಮಾಡ್ತೀನಿ. ಈಗ ತಪ್ಪ ಸ್ವಲ್ಪ ಶಾರ್ಟ್ ತಪ್ಪ ಭಾಳ ಏನ್ ಹರಿಲ್ಲ ಏ
ಏ ಬಾಳ ಹರಿನಿ, ನಿಂದ ಎಕ್ಸ್ಪೀರಿಯನ್ಸ್ ಬಾಳ ಐತಿ.
ಎದ್ರಾಗ
ಗಿಡ ಹರಿದ್ರಾಗ
ನೋಡ್ಲಿ.
ಅದೇ ಹೇಳ್ತಿಲ್ಲ.
ಸಾಕ್ ಬಿಡ್ರ ರಗಡತ್ ಬರ್ರಿ.
ಏ ಹರಿ ಒಪ್ಪ, ಆರ್ ಮಂದಿ ಆರ್ ಮಂದಿ ಹರಿ.
ಏಯ್ ಏ ಆರ್ ಮಂದಿ ಇದ್ರ ತಿಂತೇನ ಅವನ?
ಹರಿ.
ಸಾಕ್ ಸಾಕು.
ಹಾ ಹರಿ, ಹ್ಮ್
ಈಗ ಒಂದ್ ಎರಡ್ ಹರಿ, ಈಗ ಒಂದ್ ಎರಡ್ ಹರಿಪ್ಪ, ಸಮಾಧಾನ ಅಲ್ಲಿ.
ತಿಂತೀರೇನ ಅವನ? ಸಾಕ ಸಾಕು.
ನಿನಗ ಸಾಲಂಗಿಲ್ಲ ಅವು.
ಏ ಏ ಸಾಕ್ ಸಾಕ್ ಅಂತಾನ ಮ್ಯಾಗ ಹತ್ತಿ.
ಹಾ ಸಾಕ ಸಾಕಾಡ. ಏ
ಇಡೀ ಜಿಗಾ ಬರತ್ತಿಲ್ಲ, ವಯಸ್ಸು ಹುಡುಗದಿ.
ನಿಮ್ ಮುದುಕ್ ಮುದುಕದೆ
ತಗೋ ಅಡ್ಡಿಲ್ಲ, ಐವತ್ತು ಸಾವಿರ ರೂಪಾಯಿ ಫೋನ್.
ಜಿಗಿಬೇಕು ಹೆಂಗ್ ನೀ?
ಯಾರ ಮಕ್ಕಳ ಸಾವಿರ ಹಿಡಿದ್ರ ನೀವು.
ಐವತ್ ಫೋನ್ ಹಿಡು ಪೈಲ ಅವಂಗ.
ಸೂಕ್ಷ್ಮ ಸೂಕ್ಷ್ಮಿ
ಅಡಿ ಇವು ಎಲ್ಲಿ ಹಿಡುದಪ್ಪ?
ಎಲ್ಲಿ ಹುಡುಗ ತಲೆ ಮ್ಯಾಡಿ ತಲೆ ಮ್ಯಾಗ.
ಏ ಇಲ್ಲಿ
ಇಡ್ಲಿ ಎತ್ಕೊಂಡ್ ಹೋಕಣ.
ನಡಿ.
ಬರ್ರಿ ಬರ್ರಿ. ಎಲ್ಲಾರು ಕೇಳ್ರಪ್ಪ, ಎಲ್ಲಾರು ಫಸ್ಟ್ ಟೈಮ್ ಅಂದ್ರ ಎಲ್ಲಾರು ಮಾಡಿರ್ ಬಿಡು, ಎಲ್ಲಾ ಚಪ್ಪಲ್ ಹೊಡ್ಸ್ಕೊಂಡು ಬಂದಾರ ಅದೀರಿ. ಅಂದ್ರ ಪ- ದೊಡ್ಡ ದೊಡ್ಡ ಕಳತ ಮಾಡೋ ಫಸ್ಟ್ ಟೈಮ್ ಹೊಂಟೇವಿ. ಅಂದ್ರ ನಮ್ ಸಂಬಂಧ ದೊಡ್ಡ ಮಂದಿ ಎಲ್ಲಾ ಗಳಿಸಿಟ್ಟಿರ್ತಾರ. ನಾವ್ ತುಡು ಮಾಡೋದ್ ತಪ್ಪಲ್ಲದು, ನಮ್ ಹಕ್ಕಿಂದ ಐತದು, ಹೌದಿಲ್ಲ?
ಹ್ಮ್ ಹೌದ್ ಮತ್ತೆ ನಾ ಎದಕ್ಕೆ ಇರ್ತೇವಿ?
ನಮ್ ಸಂಬಂಧ ಮಾಡಿರ್ತಾರ ತುಡುಗ, ಏನಂತ ನೀವು ಮತ್ತ ನಮ್ ಸಂಬಂಧ ಮಾಡಿರ್ತಾರ ಅವ್ರು.
ಹ್ಮ್
ಅದ್ರ ಸಂಬಂಧ ಹೋಗಿಲ್ಲ, ಸುಮ್ಮನೆ ಹೇಳ್ತೇನೆ ಅದನ್ನ. ಜಾ ನಮ್ ಸಂಘದೊಂದ್ ರೂಲ್ ಇರ್ತೈತಿ, ನೀವು ಗೊತ್ತಿರಲ್ಲದು, ನೀವ ದೊಡ್ಡವ್ರ ಇದು ಮಾಡಿಲ್ಲ ಅದಕ್ಕೆ. ಒಟ್ಟ ಈಗ ಇದೇ ನಮ್ ದೇವ್ರ ಇದ್ದಂಗ, ಇದೇ ನಮ್ಗೆ ಹೆಲ್ಪ್ ಮಾಡ್ತೈತಿಲ್ಲ,
ಹಾ ಹ್ಮ್
ಹ್ಮ್
ಇದ್ರ ಮ್ಯಾಗ ಪ್ರಮಾಣ ಮಾಡ್ಬಿಡತ್ತ.
ಏನತ್ತ?
ಸುಮ್ಮ ದೊಡ್ಡ ಶನಿ ಬೇಡ, ಕೈ ಹಿಡಿ ಹೇಳ್ತೀನಿ ನಾವು.
ಹಾ
ಏನ್ ಮಾಡ್ಬೇಕು ನೆನಪು ಬರ್ತಲ್ಲ ನನಗೆ.
ಹೇಳಿ ಹೇಳಿ, ಏನ್ರ ಒಂದು ಹೇಳಿ ಹುಚ್ಚಿ ಒಯ್ಯಿ.
ಹೋಗಿ ಏನಾರ ಹೋಗಿ ಒಂದು
ನಾವು ಅನ್ರಲೇ
ನಾವು ನೀ ಒಬ್ಬ ಹೇಳ್ಬಿಡು, ಮುಗಿದ ಲೀಡರ್ ನಿನಗೆ. ಹೇಳ್ಬಿಡು.
ಒಟ್ ನನ್ನ ಹೊಡ್ಸರ್ನಾಗ ಆತು, ಒಟ್ ನಾನೇ ಬಾರಿ ಅಂಡ್ ಸುಮ್ಮನೆ ನಾಯಿಗೈತೆ ನಾವು ನಾವು ಈ ಒಳ್ಳೆಯ ಕಾರ್ಯಕ್ಕೆ ಕೈ ಕೈ ಹಾಕೇವಿ.
ಹಾ ಹೇಳ, ಹಾ ಹೇಳಿ ಹೇಳ್ಬಿಡು. ಲೀಡರ್ ನೀ. ಹಾ ಹೇಳ ಹೇಳ ಹೇಳ. ನಾವು ಈ ಒಳ್ಳೆಯ ಕಾರ್ಯಕ್ಕೆ ಕೈ ಹಾಕೀವಿ.
ಇದನ್ನೆಲ್ಲ ಆ, ಏನು ಏನು ಅಡಚಣೆ ಇಲ್ಲದಂಗ ಮಾಡತ್ತ
ಇದನ್ನೆಲ್ಲ ಅಡಚಣೆ ಇಲ್ಲದ
ಏನು ಏನೋ ಅಡಚಣೆ ಮಾಡ್ದಂಗ ಆಗುತ್ತ.
ಒಟ್ರು ಭಯ ಸರಸ್ವತಿ ಹೇಳ್ತಾವ ಕೇಳ್ಕೊತೆ ಈ ಮೂಲಕ ಹೇಳ್ಬಿಡ್ರಿ, ನನಗೂ ಏನೋ ನೆನಪು ಬಿಡ್ರಿ.
ಬಡಬಡ ಹೇಳು. ಹಾ ಕೇಳ್ಕೊತೀವಿ. ಹಾ ಬಿಡು.
ಆತ ಇಟ್ಟ ಮತ್ತೇನು.
ಮುತ್ತೋನ ಇದೆ ಇವೇನ?
ಹಾ, ಇದ ನೋಡದು.
ಇದೆ ನಾವೇ.
ಹಾ, ಇದ ನೋಡು.
ಮುಂದೆಲ್ಲ ಹೋದಲೇ ಇಲ್ಲಿ ಮುಂದ.
ಅಲ್ಲಿ.
ಅಲ್ಲೇ ನೀರಿನ ಟಾಕಿ ಅದ ನೋಡ, ನೀರಿನ ಟಾಕಿ.
ಹಾ.
ಹಾ.
ಅಲ್ಲೇ ಇರ್ಬೇಕು ನೋಡು, ಆ ಕಡೆ ಮುಂದೆ ಹೋಗಿ ಏನೇನ.
ನೀನು ಕೇಳಿಸ್ಕೊಂಡಿಲ್ಲ?
ಮುಂದ್ ಹೋಗಿ ಒಂದ್ ರೋಡ್ ಬಿಟ್ಟು ಎರಡನೇ ರೋಡಿಗೆ ಎಡಕ್ಕ ಬಲಕ್ ಏನ ಅಂದ್ರಪ್ಪ.
ಬಲ ಅಂದ ನಾಳ.
ಹಾ.
ನೋಡೋಣ.
ನಿಮ್ಮಂತ್ರ ಗಡುವ ನಾ ತುಳು ಮಾಡ್ಕೊಳಕ್ ಹೊಂಟೇವಲ್ಲ, ಚಪ್ಪಲ್ ಆಡ್ಕೋಬೇಕು ನಮ್ಮ ನಾವು.
ನಿನಗ್ ಗೊತ್ತಿಲ್ಲ.
ನೀ ನೀ ಎಜುಕೇಟೆಡ್, ನೀ ನಿನಗ್ ಗೊತ್ತಿಲ್ಲ, ನಾ ಮಾಡೋನು ಬಟ್.
ಬತ್ತದ ಕೇಳಾತೀನಿ. ಬತ್ತದ ಕೇಳಾತೀನಿ ಬಲಕ್ ಹೇಳ ನಾಳ ಸುಮ್ ಕುದ್ರಿ.
ಹಾ, ಅಲ್ಲಿ.
ನೋಡೋ ಶಾನೆ ಐತೆ, ಮಾತೇ ಬಿಡ್ರಿ, ಬಿಟ್ಟು ಬಿಡ್ತೀನಿ ನೋಡ್ ನಾ.
ಯಾಕೆ?
ಏ, ಬ್ಯಾಡ ಬ್ಯಾಡ ಬ್ಯಾಡ.
ಹ್ಮ್, ನಡಿ.
ಅಂಟೆ ವಾಸ ಅಂದ್ರ ಹವಾ ಇರ್ಬೇಕು.
ಓ.
ಓ ಓ, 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 ಸುಮ್ ಕೇಳ್ರಿ.
ಏನು? ಹಾ, ನಡಿ.
ಈ ಟಾಕೆ ಇಲ್ಲ, ಏಯ್ ಟಾಕೆ ಅಂತ ಒಂದ್ ರೋಡ್ ಬಿಟ್ಟು ಎರಡನೇ ರೋಡಿಗೆ ಆ, ಅಲ್ಲಿ ಬಲಕ್ಕ
ಹಾ ಹಾ. ಹಾ, ಒಂದ್ ರೋಡ್ ಬಿಟ್ಟು.
ಬಲ.
ಬಲಕ್ ಹೋಗ್ಬೇಕು, ಬಲಕ್ ಹೋಗ್ಬೇಕು ನೋಡು. ನೆನಪಿರ್ಲಿಪ್ಪೋ, ಹೋಗಲ್ಲಿ ಏನು ಮಾಡ್ಬೋದು ಹೋಗ್ಬೇಡ್ರಿ.
ಹಾ ಹಾ.
ರೆಡಿ ಫಸ್ಟ್ಗ ಈ ಹೈವೇ ನೋಡ್ರಿ ಪಕ್ಕ.
ಹಾ.
ಸುಮ್ಮ ಚಪ್ ಮತ್ತ ಹೊಡ್ಯಾಕ ಬರ್ತಾರ ಅಂದ್ರೆ ಓಡುವ ಬಿಡ ಬರ್ತೈತಿ.
ನೋಡ್ಬೇಕ.
ಹಾ.
ಹಾ, ಮತ್ತ ಈಗ ನನ್ ಅದೊಂದ್ ಅದು ಮೇನ ನಾ ಸಿಗ್ ಸಿಗಬಾರ್ದು ನೋಡ್ ಒಟ್ಟ.
ಹಾ, ಸಿಗುದು.
ಹೌದು.
ಸೀದಾ ಓಡ್ ಬಂದ್ ಹೈವೇಕ್ ಹೋಗ್ಬಿಡುವತ್ತ ಹಿಂಗ ಹಸ್ ಹೆಂಗಿರು ಈ ಕಡೆ ಈ ಕಡೆ ಗಾಡಿ ಈ ಕಡೆ ಹೊಂಟಾವ, ಹಿಂಗ ಬಂದ್ ಹಿಂಗ ಹೋಗ್ಬಿಡ ಬರ್ತೈತಿ.
ಹಾ. ಹಾ.
ನಮ್ ಪ್ಲಾನಿಂಗ್ ಪ್ರಕಾರ ಮಸ್ತ್ ಐತಿ ಜಾಗ ತುಡು ಮಾಡಾಕ. ಅದಿ ರೋಡಿಗೆ ಐತಿ, ಓಡೋಡಾಕ ಬರ್ತೈತಿ. ಮಾಲ್ ಬೇಕಾ ಅಂಗಡಿ ಮಸ್ತ್ ಆಗಿಸ್ಬೇಕು.